ಹಾಯ್ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thanks ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬಲೂನ್ಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೇನೋ ಸೆಲೆಬ್ರೇಷನ್ ಇದೆ, ಬರ್ತಡೇ ಸೆಲೆಬ್ರೇಷನ್ ಅಂತ ನಿಮ್ಗೆ ಗೊತ್ತೇ ಆಗುತ್ತೆ. ಹೌದು ಸ್ನೇಹಿತರೆ, ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ನಡೀತಾ ಇದೆ ಬರ್ತಡೇದು. ಅದು ಯಾರ್ದು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನಾನು ನನ್ನ ಮಗಳು ಎಲ್ಲ ಬಲೂನ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಬಲೂನ್ಸ್ ಎಲ್ಲ ಕಟ್ಟಿದಾದಮೇಲೆ ಅದ್ರ ಜೊತೆನೇ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಪಾಪುಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಬಲೂನ್ಸ್ ಜೊತೆ ತುಂಬ ಆಟ ಆಡ್ತಾ ಇದ್ಲು. ಹಾಗೆ ಹಾರ್ಟ್ ಶೇಪ್ ಇರೋ ಬಲೂನ್ನ ತೊಗೊಂಡು "I love you mummy, I love you mummy" ಅಂತ ಹೇಳ್ತಾ ಇದ್ಲು. ನಾನು "I love you too ಕಂದ" ಅಂತ ಹೇಳ್ತಾ ಇದ್ದೆ. ಫುಲ್ ಖುಷಿ ಆಗ್ಬಿಡ್ತಾ ಅವಳಿಗೆ.
I love you ಕಂದ.
ಸೆಲೆಬ್ರೇಷನ್ ಅಂದರೆ ಓನ್ಲಿ ಡೆಕೋರೇಷನ್ ಮಾತ್ರ ಅಲ್ಲ, ತಿನ್ನೋದಕ್ಕೋಸ್ಕರನಾದರೂ ಏನಾದರೂ ಸ್ಪೆಷಲಾಗಿ ಮಾಡಲೇಬೇಕಲ್ವ? ಅದಕ್ಕೆ ಸ್ಪೆಷಲ್ ಅಡುಗೆಗಳು ಮಾಡೋದಕ್ಕೋಸ್ಕರ ತರಕಾರಿ ಕಟ್ಟಿಂಗ್ ಪ್ರೋಸೆಸ್ ನಡೀತಾ ಇದೆ ಈಗ. ನಾನು, ನನ್ನ ಚಿಕ್ಕ ತಂಗಿ, ನಮ್ಮಮ್ಮ ಎಲ್ಲ ಹೆಲ್ಪ್ ಮಾಡ್ತಾಯಿದ್ವಿ ನನ್ನ ತಂಗಿಗೆ. ನಮ್ದೆಲ್ಲಾರ್ದು ಓನ್ಲಿ ಕಟ್ಟಿಂಗ್ ಪ್ರೋಸೆಸ್ ಮಾತ್ರನೇ, ಬೇರೆ ಎಲ್ಲ ಅಡುಗೆ ನನ್ನ ತಂಗಿ ಒಬ್ಬಳೇ ಮಾಡ್ತಾಳೆ. ಅದು ಯಾಕೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಟ್ಟಿಂಗು ಮುಗೀತು. ಯಾಕೆ ಅವಳೇ ಒಬ್ಬಳೇ ಅಡುಗೆ ಮಾಡ್ತಾಳೆ ಅಂತಂದರೆ ನಿಮ್ಗೇನು ವಿಶೇಷ ಅಂತ ಗೊತ್ತೇ ಆಗುತ್ತೆ, ಮುಂದೆ ನೋಡ್ತಾ ಇರಿ. ಯಾರಿಗೂ ಬರ್ತಡೇ, ಯಾಕೆ ಅವಳೊಬ್ಬಳೇ ಅಡುಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ ಮುಂದೆ. ನಾವೆಲ್ಲರೂ ಅವಳಿಗೆ ಹೆಲ್ಪ್ ಮಾಡಿದ್ವಿ. ಅದಾದಮೇಲೆ ಬಲೂನ್ಸ್ ಎಲ್ಲ ಡೆಕೋರೇಷನ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ. ಇದು ನನ್ನ ತಮ್ಮ ಮಾಡ್ತಾಯಿದ್ವಿ. ನಮ್ಮ ಅಪ್ಪ ಅಮ್ಮ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು. ನನ್ನ ಮಗಳು ನಾನು ಅಂಟಿಸ್ತೀನಿ ಬಲೂನ ಅಂತ ಕೇಳ್ತಾ ಇದ್ದಾಳೆ. ಆಮೇಲೆ ಎಲ್ಲ ಹೇಗೆ ಹೇಗೆ ಡೆಕೋರೇಷನ್ ಮಾಡಬೇಕು, ಹೇಗೆ ಹೇಗೆ ಇದು ಮಾಡಬೇಕು ಅಂತ ಒಂದ್ಸರಿ ರೀಕಾಲ್ ಮಾಡಿಕೊಂಡು ನಮ್ಮ ಐಡಿಯಾ ತಕ್ಕಂತೆ ಮಾಡ್ತಾಯಿದ್ವಿ. ಫೈನಲ್ ಲುಕ್ ಈ ಥರ ರೆಡಿ, ಫೈನಲ್ಲಿ ಈ ಥರ ರೆಡಿ ಮಾಡಿದ್ವಿ. ಇದೆಲ್ಲ ಐಡಿಯಾನು ನನ್ನ ತಂಗಿ ಕೊಟ್ಟಿರೋ ಅಂಥದ್ದೇ, ಅವಳದೇ ಓನ್ ಐಡಿಯಾ. ಥರ ಹಾರ್ಟ್ ಶೇಪಲ್ಲೆಲ್ಲ ರೆಡಿ ಮಾಡಿ HBD ಅಂತ ಎಲ್ಲ ಬಂದರೆ, ಅಂದರೆ ಹ್ಯಾಪಿ ಬರ್ಡೇ ಅಂತ. ಆಮೇಲೆ ಎಲ್ಲ ಆದಮೇಲೆ ಬರ್ತ್ಡೇ ಬಾಯ್ ಎಂಟ್ರಿ ಕೊಡ್ತಾ ಇದ್ದಾರೆ ಇವಾಗ. ಅವ್ರಿಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಲೈಟ್ಸ್ ಎಲ್ಲ ಆಫ್ ಮಾಡಿದ್ವಿ. ಬಂದಿದ ತಕ್ಷಣ ಬಲೂನ್ ಡಮ್ ಅನಿಸಿ ಅವ್ರಿಗೆ ಸರ್ಪ್ರೈಸ್ ಕೊಟ್ಟು ಒಳಗಡೆ ಕರ್ಕೊಂಡ್ವಿ. ಫೈನಲಿ ನಾವು ಈ ಥರ ರೆಡಿ ಮಾಡಿದ್ವಿ. ನೋಡಿ, ಡೆಕೋರೇಷನ್ ಈ ಥರ ಮಾಡಿದ್ದೀವಿ. ಇಷ್ಟ ಆಯಿತು ಫ್ರೆಂಡ್ಸ್? ಇವರು ಬರ್ತಡೇ ಬಾಯ್ ಅಂದರೆ ಗೊತ್ತಾಗಿರ್ಬೇಕಲ್ಲ ಈಗ ಯಾರು ಅಂತ. ಎಸ್, ಇದು ರಮೇಶ್ ಅಂತ ಹೇಳಿ, ಇವರು ನನ್ನ ತಂಗಿನ ಮದುವೆ ಆಗುವಂಥ ಹುಡುಗ. ಸೊ ಈಗ ಅರ್ಥ ಆಗಿರ್ಬೇಕನ್ಸುತ್ತೆ ನನ್ನ ತಂಗಿ ಯಾಕೆ ಅವಳೊಬ್ಳೇ ನಾನು ಅಡುಗೆ ಮಾಡ್ತೀನಿ, ನನ್ನ ಐಡಿಯಾ ಪ್ರಕಾರನೇ ಸೆಲೆಬ್ರೇಷನ್ ಮಾಡಬೇಕು, ಈ ಥರನೇ ಡೆಕೋರೇಷನ್ ಮಾಡಬೇಕು ಅಂತ ಅವಳೇ ಎಲ್ಲ ಸೆಲೆಕ್ಟ್ ಮಾಡಿದ್ದೆ. ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ವಿ ಅಷ್ಟೇ.
ಇದು
ಆಮೇಲೆ ಬರ್ತಡೇ ಸ್ಟಾರ್ಟ್.
ನೆಂದೈತೆ ಅನ್ನೋದು.
ಥಂಡಿ ಅಲ್ವಾ?
ಬಾ ಈ ಕಡೆ.
ಕೈ ಹುಷಾರು. ಹಾ.
ನೆಂದವ್ ಬಿಡವು.
ಥಂಡಿಗೆ. Happy birthday to you. Happy birthday to you.
Light.
Happy birthday to you.
ಮಾಮ ಅನ್ನು, ಏ ಅನ್ನ.
Happy birthday to you.
ತಾನು ಮದುವೆ ಆಗೋ ಹುಡುಗನಿಗೆ ಬಿಫೋರ್ ಮ್ಯಾರೇಜು ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಐಡಿಯಾ ಓಡಿಸಿ ಅವಳ ಟೇಸ್ಟಿಗೆ ತಕ್ಕಂತೆ ಎಲ್ಲ ಸೆಲೆಬ್ರೇಷನ್ ಕೂಡ ಚೆನ್ನಾಗಿ ಮಾಡಿ ಕೇಕ್ ಕಟ್ ಮಾಡಾದ್ಮೇಲೆ ಫಸ್ಟ್ ಅವ್ರ ಅಮ್ಮಂಗೆ ತಿನ್ಸಿದ್ರು. ಇದು ಅವರಮ್ಮ, ಅಮ್ಮ ಮಗ ಇಬ್ಬರು ಕೇಕ್ ಒಬ್ಬೊಬ್ರಿಗೊಬ್ರು ತಿನ್ನಿಸ್ಕೊಂಡ್ರು. ಅಷ್ಟೊತ್ತಿಗೆ ಒಂದು ಬಲೂನ್ ಬಿದ್ದೋಯ್ತು, ಬಿಡಿ ಅಂತೇಳಿ ನಾವು ಅದನ್ನು ಅದೇ ಥರ ಇಡೋಕ್ಕೆ ಟ್ರೈ ಮಾಡಿದೆ. ಇದು ನಮ್ಮಮ್ಮ, ಫಸ್ಟ್ ಅವರಮ್ಮ, ಆಮೇಲೆ ನಮ್ಮಮ್ಮ. ಇದು ಆಮೇಲೆ ಬೇರೆ ಎಲ್ಲರೂ ಕೂಡ ಒಬ್ಬೊಬ್ಬರೇ ಕೇಕ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಹಸ್ಬೆಂಡು, ನಾನು, ನಮ್ಮ ಪಾಪು ಎಲ್ಲ ಒಟ್ಟಿಗೆ ಹೋದ್ವಿ. ನಮ್ಮ ಹಸ್ಬೆಂಡ್ಗಾದ್ಮೇಲೆ ನನಗೆ ಆಮೇಲೆ ಕೇಕ್ ತಿನ್ಸಿದ್ರು. ಈಗ ಅವ್ರಿಗೆ ಇಂಪಾರ್ಟೆಂಟ್ ಆಗಿರೋ ವ್ಯಕ್ತಿ ಕೇಕ್ ತಿನ್ನಿಸ್ತಾ ಇದ್ದಾರೆ. ಹಾಗೆ ತಂದಿರೋ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರೆ. ಏನು ಗಿಫ್ಟ್ ತಂದಿದ್ದಾರೆ ಅಂತ ಮುಂದೆ ತೋರಿಸ್ತೀನಿ. ಇವ್ರ ಜೋಡಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಜೋಡಿ ಹೇಗಿದೆ ಅಂತ ತಿಳಿಸಿ. ಆಮೇಲೆ ಕಟಿಂಗ್ ಆದಮೇಲೆ ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ಕುಂತವ್ರೆ ಅಂತ ನೋಡ್ತಾವ.
ಈ ಡೆಕೋರೇಷನ್ ಐಟಮ್ ಬಂದ್ಬಿಟ್ಟು ನಾವು ಮೀಶೋದಲ್ಲಿ ಪರ್ಚೇಸ್ ಮಾಡಿರೋವಂಥದ್ದು. ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ನೀವು ಬೇಕಿದ್ರೆ ಬುಕ್ ಮಾಡ್ಕೊಂಡು ತರಿಸ್ಕೊಳ್ಳಿ. ನಮಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆಮೇಲೆ ಎಲ್ಲ ಕೇಕ್ ತೊಗೊಂಡು ತಿಂತಾ ಕೂತ್ಕೊಂಡಿದ್ವಿ. ಈಗ ಏನೇನು ಅಡುಗೆಗಳು ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಪಾಯಸ, ಆಮೇಲೆ ಆಲೂಗಡ್ಡೆ ಪಲ್ಯ, ಇದು ಪಲಾವು, ಮತ್ತು ಮೊಸರನ್ನ, ಹುಳ್ಳಿಕಾಯಿ ಪಲ್ಯ, ಆಮೇಲೆ ಹೆಸರುಬೇಳೆ, ಪಲಾವ್ಗೆ ಕಾಂಬಿನೇಷನ್ ಮೊಸರು ಬಜ್ಜಿ, ವೈಟ್ ರೈಸ್, ಸೊಪ್ಪಿನ ಸಾಂಬಾರು, ಫೈನಲ್ ಆಗಿ ಹಪ್ಪಳ ಹಾಗೆ ಉಪ್ಪಿನಕಾಯಿ. ವೆಯ್ಟ್ ವೆಯ್ಟ್, ಇನ್ನೂ ಒಂದು ಐಟಮ್ ಮರ್ತೋಗಿದ್ದೀವಿ ಫ್ರೆಂಡ್ಸ್. ನೋಡಿ, ಇದು ರಸಾಯನ. ಹಾಗೆ ಇದೆಲ್ಲ ಊಟ ಮಾಡೋದಕ್ಕೆ ಬಾಳೆ ಎಲೆ ತರಿಸಿದ್ದೀವಿ. ಹಾಗೆ ಈಗ ಗಿಫ್ಟ್ ಐಟಮ್ ಏನು ಬಂದಿದೆ ಅಂತ ಹೇಳ್ಬಿಟ್ಟು ಬರ್ತಡೇ ಬಾಯ್ ಓಪನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಿದೆ ಅಂತ ನೋಡಿ ಫ್ರೆಂಡ್ಸ್. ನಮಗೂ ಕೂಡ ಗೊತ್ತಿರಲಿಲ್ಲ ಏನು ಗಿಫ್ಟ್ ತಂದಿದ್ದಾಳೆ ಅಂತೇಳಿ. ಅವಳು ಪರ್ಸ್ನಲಾಗಿ ಹೋಗಿ ಮಲ್ಲೇಶ್ವರಂನಲ್ಲಿ ಪರ್ಚೇಸ್ ಮಾಡ್ಕೊಬಂದಿದ್ದಾಳೆ. ಅದೇನು ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಅವ್ರ ಜೊತೆಗೆ ನಾವು ಸರ್ಪ್ರೈಸ್ ಕೂಡ ಆದ್ವಿ. ಬ್ಲ್ಯಾಕ್ ಕಲರ್ ಅವ್ರ ಫೇವ್ರೇಟ್ ಅಂತ ಹೇಳಿ ಅವಳು ಬ್ಲ್ಯಾಕ್ ಕಲರ್ ತಂದಿದ್ದಾರೆ. ಲಾಸ್ಟಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಾನು ಬಡಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.